ಇಟ್ನಾಳ್ ಗ್ರಾಮದ ರವಿ ಮಾದರ್ ಬಿಜೆಪಿ ತೊರೆದು ನೂರಾರು ಕಾರ್ಯಕರ್ತರೊಂದಿಗೆ ಕಾಂಗ್ರೆಸ್ ಸೇರ್ಪಡೆ. ಕಾಂಗ್ರೆಸ್ ತತ್ವ ಸಿದ್ಧಾಂತಗಳು ಹಾಗೂ ಸಿದ್ದರಾಮಯ್ಯ ಸರ್ಕಾರವನ್ನು ಮೆಚ್ಚಿಕೊಂಡು ಬಿಜೆಪಿಗೆ ಬೇಸತ್ತು ನಾನು ಇಂದು ಕಾಂಗ್ರೆಸ್ ಅನ್ನು ಸೇರ್ಪಡೆಯಾಗುತ್ತಿದ್ದೇನೆ ಎಂದು ಇಟ್ನಾಳ್ ಗ್ರಾಮದ ರವಿ ಮಾದರ್ ಹೇಳಿದರು. ಇದೇ ಸಮಯದಲ್ಲಿ ಇಟ್ನಾಳ್ ಗ್ರಾಮದ ಮುಖಂಡ ರವಿ ಮಾದರ್, ಬಾಳಪ್ಪ ಮಾದರ್ ಮತ್ತು ಅಪಾರ ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷ ತೊರೆದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಶಲ್ಯ ಹಾಕುವ ಮೂಲಕ ಸೇರ್ಪಡೆಯಾದರು. ಕುಡಚಿ ಮಂಡಲ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಮುತ್ತಪ್ಪ ಡಾಂಗೆ, ಪರಮಾನಂದ್ ಬೆಳಗಲಿ, ವರ್ಧಮಾನ್ ಶಿರಹಟ್ಟಿ, ಭೀಮನ್ ಚೌಗ್ಲಾ, ರಾಜು ಕೌಜಲಗಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ಬಾ ಬಾ.
ಒಂದೇ ನಿಮಿಷ.
ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣ ಏನಂದ್ರೆ, ನಾನು 4 ವರ್ಷ ಬಿಜೆಪಿ ಪಕ್ಷದಾಗ ದುಡಿದ್ರೂ ನನಗೆ ಯಾವುದೂ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬವ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು, ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳದಾವು, ಅದನ್ನು ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನನ್ನ
ಅಲ್ಲ, ಇವತ್ತು ನೀವು ನೂತನವಾಗಿ ಸೇರ್ಪಡೆಗೊಂಡ್ರಿ, ಇನ್ನು ಮುಂದೆ ಯಾವ ರೀತಿ ಕೆಲಸ ಮಾಡ್ತೀರಿ ಇಲ್ಲಿ?
ಈ ಕೆಲಸ ಮಾಡ್ತೇನೆ ರೀ. ಹಳ್ಳಿ ಹಳ್ಳಿ ನಾನು ಆಲ್ರೆಡಿ ನನ್ನ ಸಂಘಟನೆ ನಾ ರಾಜ್ಯ ಉಪಾಧ್ಯಕ್ಷರದೇನು ರೀ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೇನೆ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನನ್ಗೆ ಭರವಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದ್ದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ.
ಅಲ್ಲ, ನಿಮಗೆ ಒಂದು ಬಿಜೆಪಿ ಒಳಗೆ ಸ್ಥಾನ ಸಿಗಲಿಲ್ಲ ಅಂತ ಇದಕ್ಕೆ ಬರತ್ತೀರೋ ಅಥವಾ ಏನು ಕೆಲಸ ಮಾಡ್ಬೇಕಂತ ಕಾಂಗ್ರೆಸ್ದಾಗ ಬರತ್ತೆ?
ಈ ಕೆಲಸ ಮಾಡಬೇಕು ಅಂತ ಬರತ್ತೀನಿ ರೀ. ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತೀನಿ ಅಂದು ಕೊಟ್ಟಿಲ್ಲ ನನಗೆ ಹುದ್ದೆ. ಹಾಂ ರೀ, ಕೊಡ್ತಾನೆ
ಇವತ್ತು ನೀವು
ಏನು ಬೇಡಿಕೆಗಳು, ಏನು ಕೆಲಸ
ಅಂತ.
ನೀವೇನು
ನೆರವೇರಿಸ್ಬೇಕಂತ?
ಏನು ಇಲ್ರಿ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ಆಗಲಿ ನಾ ದುಡಿತೇನೆ ರೀ, ಪಕ್ಷಕ್ಕಾಗಿ ದುಡಿತೇನೆ ನಾನು, ಹುದ್ದೆಗಾಗಿ ನಾನು ಕೇಳ್ರಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. 4 ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನು ಮಾಡಲಿಲ್ಲ ರೀ. ಮತ್ತಿನ್ನು ಇನ್ನು ಯಾವುದು ಅಂತ ಏನಿಲ್ಲ ರೀ, ಒಟ್ಟು ಯಾವ್ದಾರ ಒಂದು ಒಟ್ಟು ಗುರ್ತಿಸ್ಕೊಳಕ್ ಬೇಕು ರೀ.
ನೀವು ಯಾವ ಹುದ್ದೆ ಮೇಲೆ ಆಕಾಂಕ್ಷೆ ಇಟ್ಟಿರಿ ಸರ್?
ಇಲ್ಲಿ ಈಗ ಇಲ್ಲಿ ಸೇರ್ಪಡೆ ಆದ್ರಿ, ಇಲ್ಲಿ ಸೇರ್ಪಡೆ ಇಲ್ಲೇ ಸಿಗಲಿಲ್ಲ ಅಂದ್ರೆ ಏನು ಮಾಡೋರು ನೀವು?
ಹಾಂ ರೀ. ಇಲ್ರಿ, ಆಲ್ರೆಡಿ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರ್ರಿ, ಮಾತು ಕೊಟ್ಟಿದಾರ್ರಿ. ಮಾತು ಕೊಟ್ಟ ನಾಳಿನ ಇದ್ರಾಗ.
ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ರಿ, ವ್ಯಕ್ತಿ ಚಲೋ ರೀ. ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತೇಳಿ ಅಂದಿದ್ದಾರೆ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ ರೀ. ಮುಂದೆ ಕೆಲಸ ಮಾಡ್ಕೊಂಡು ಮಾತು.
ತಮ್ಮ ಹೆಸರು ರೀ?
ರವಿ ಶಿವಪ್ಪ ಮಾದಾರ್ರಿ.
ಊರು?
ಊರು ಇಟ್ನಾಳ್ರಿ.